ನೋಡಿ, ಈಗಂತೂ ಇದು ರೆಡಿ ಆಗಿದೆಯಲ್ಲ. ಇದಕ್ಕೆ ಇನ್ನೊಂದು ಪದಾರ್ಥ ನಾನು ಹಾಕಬೇಕು. ಏನಪ್ಪ ಅಂದರೆ ಲಾಸ್ಟಲ್ಲಿ ಹಾಕಬೇಕು ಲಿಂಬೆ ರಸನ. ನೋಡಿ, ಇಲ್ಲಿ ಸ್ವಲ್ಪ, ಜಾಸ್ತಿ ಬೇಡ, ಮತ್ತು ಹುಳಿ ಆದರೆ ಯಾರೂ ತಿನ್ನಲ್ಲ. ನೋಡಿ, ಇದನ್ನು ಕೂಡ ಮಿಕ್ಸ್ ಮಾಡ್ತೇನೆ. ದ್ರಾಕ್ಷಿನೂ ಕೂಡ ಹುಳಿ ಇರುತ್ತೆ ಒಂದೊಂದು, ನೋಡಿ ಲಿಂಬೆ ರಸ ಹಾಕ್ಕೊಳ್ಳಿ. ಈಗ ಸರಿಯಾಗಿದೆ, ಕರೆಕ್ಟಾಗಿದೆ, ಈಗ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೇನೆ, ಇಲ್ಲ ಇದರಲ್ಲೇ ಬಿಡ್ತೇನೆ. ನೋಡಿ, ಈ ಥರ ಸೂಪರಾಗಿರುವಂಥ ಉಸುಳಿ ರೆಡಿಯಾಗಿದೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ ಫ್ರೆಂಡ್ಸ, ನಾನೀಗ ನೋಡಿ ನಮಗೆ ಸಿಕ್ಕಾಪಟ್ಟೆ ಸೆಕೆ ಸೆಕೆ, ಇನ್ನಂತೂ ನೋಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಫುಲ್ಲು ಸೆಕೆ ಇದೆ. ಈಗ ನಾನೇನು ಮಾಡ್ತಾಯಿದ್ದೀನಿ, ಸೊ ಸ್ವಲ್ಪ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ನಾನು ಫ್ರೆಂಡ್ಸ ಇಷ್ಟು ದಿನ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡಿಲ್ಲ, ನಾನು ಬಿಟ್ಬಿಟ್ಟಿದ್ದೇನೆ. ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಟ್ಟಿದ್ದೆ, ಸ್ವಲ್ಪ ಬೇಜಾರಾಗಿ ಹಾಗೆ ಬಿಟ್ಬಿಡಬೇಕು ಏನೋ ಅನಿಸ್ಬಿಟ್ಟಿತ್ತು. ಹಾಗೆ ಮತ್ತು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕಲ್ಲ ಅಂಥೇಳಿ, ಆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡು ಬಿಟ್ರೆ ಆಯ್ತು ಅಂತೇಳಿ ಸುಮ್ಮನೆ ಮಾಡ್ತಾಯಿದ್ದೀನಿ. ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಸೊ ಕೆಲ್ಸಕ್ಕೆ ಬೇರೆ ಹೋಗಿ ಬರ್ತೇನೆ. ಈಗ ಕೆಲಸದಿಂದ ಬಂದು ಕೆಲಸ ಮಾಡೋದು ನನಗಿಲ್ಲಿ ರೆಸಿಪಿ ಎಲ್ಲ ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ ಈಗ. ಅದಕ್ಕಾಗಿ ಎಲ್ಲ ರೆಸಿಪಿ ಚಾನಲ್ಲು ಚೆನ್ನಾಗಿ ಹೋಗ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಎಷ್ಟಾಗುತ್ತೋ ಅಷ್ಟು, ಯಾವಾಗ ಆಗುತ್ತೋ ಅವಾಗ ಒಂದು ರೆಸಿಪಿ ಹಾಕಿದ್ರೆ ಆಯ್ತು ಅಂತೇಳಿ ಬಿಟ್ಬಿಟ್ಟಿನಿ ಫ್ರೆಂಡ್ಸ್. ಆದಾಗ ಒಂದೊಂದು ಹಾಕ್ತಾಯಿದ್ದೀನಿ. ಅದಕ್ಕಾಗಿ ಈಗ ನಾನು ಕೆಲಸದಿಂದ ಬಂದೆ, ಬಟ್ಟೆ ಪಾತ್ರೆ ಎಲ್ಲ ಮುಗಿಸ್ಕೊಂಡು ಈಗ ಮಧ್ಯಾಹ್ನ ಆಗಿದೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸಲಾಡ್ ಇದನ್ನು ಮಾಡ್ತಾಯಿದ್ದೀನಿ, ಹೆಸರು ಕಾಳು ಸಲಾಡ್ ಹೇಗೆ ಮಾಡೋದು ಅಂತೇಳಿ. ಸ್ವಲ್ಪ ಹೆಸರು ಕಾಳು ಮೊಳಕೆ ಬರೆಸ್ಲಿಕ್ಕೆ ಇಟ್ಟಿದ್ದೆ. ಇವತ್ತು ಬೆಳಗ್ಗೆನೇ ಕಟ್ಟಿಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಮೊಳಕೆ ಬಂದಿದೆ, ತೋರಿಸ್ತೇನೆ. ಈ ಥರ ಇವತ್ತು ಬೆಳಗ್ಗೆನೇ ಇದನ್ನು ನಾನು ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ, ಬೆಳಗ್ಗೆ ಸ್ವಲ್ಪ ಕಟ್ಟಿಟ್ಟಿದ್ನಿ. ಈ ಥರ ಚಿಕ್ಕ ಚಿಕ್ಕ ಮೊಳಕೆ ಬಂದಿದೆ. ಪರವಾಗಿಲ್ಲ, ಶ್ರೇಯಾ ಮಾಡಿಕೊಡಮ್ಮ ಅಂತ ಇದ್ದಾಳೆ ಇಷ್ಟೇ. ಅದಕ್ಕಾಗಿ ಈಗ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ, ಮಾಡ್ತೇನೆ. ಹಾಗೆ ಇದರೊಟ್ಟಿಗೆ ಕೂಡ ನಾನು ಇನ್ನೊಂದು ರೆಸಿಪಿ ಏನಿಲ್ಲ, ತುಂಬ ದಿನ ಆಯಿತು ನಾನು ಮಾಡಿರಲಿಲ್ಲ, ಗೋಳಿ ಬಜ್ಜಿ ಮಾಡ್ಬೇಕಂತೇಳಿ ಇಲ್ಲಿ ರೆಡಿ ಮಾಡಿಟ್ಟಿದ್ದೇನೆ. ಇದನ್ನು ಕೂಡ ನಾನು ಸಾಯಂಕಾಲನೇ ಮಾಡಬೇಕು, ಸಾಯಂಕಾಲ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಈಗ ಇದನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಹೆಸರು ಕಾಳನ್ನು ಸ್ವಲ್ಪ ಮೊಳಕೆ ಬಂದಿದ್ದಾವೆ ಫ್ರೆಂಡ್ಸ. ಈಗ ಮಧ್ಯಾಹ್ನ ಮೇಲೆ ತೆಗೆದಿದ್ದು, ಇರಲಿ ಪರವಾಗಿಲ್ಲ ಅಂಥೇಳಿ. ಇಲ್ಲಿ ಏನು ಗೊತ್ತಾ, ನಾವು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಆ ಥರದ್ದು ಸಲಾಡ್ ಮಾಡ್ತಾಯಿದ್ದೀನಿ ಇವತ್ತು. ಏನಪ್ಪ ಅಂತಂದರೆ, ಇಲ್ಲಿ ಒಂದು ಬೌಲು ಮೊಳಕೆ ಬಂದಿರುವಂಥ ಹೆಸರು ಕಾಳನ್ನು ತೊಗೊಂಡಿದ್ದೇನೆ. ಇದಕ್ಕೆ ನಾನು ಒಂದು 2 ಕಪ್ನಷ್ಟು, 2 ಸ್ಪೂನ್ನಷ್ಟು ಕ್ಯಾರೆಟ್ ತುರಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇಲ್ಲಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ನೋಡಿ ಇಲ್ಲಿ ದ್ರಾಕ್ಷಿ, ಈಗ ದ್ರಾಕ್ಷಿ ಹಣ್ಣಿನ ಸೀಸನ್ ಆಗಿರೋದ್ರಿಂದ ದ್ರಾಕ್ಷಿ ಹಣ್ಣು ಸಿಕ್ಕೇ ಸಿಗುತ್ತೆ. ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು. ಮತ್ತು ಹಾಗೆ ದಾಳಂಬ್ರಿ ಬೀಜ, ದಾಳಂಬ್ರಿ ಬೀಜ ಬೇಕೇ ಬೇಕು ಸಲಾಡಕ್ಕೆ. ನೋಡಿ, ಎಳಿ ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೀನಿ, ಅದು ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಟೇಸ್ಟಿಯಾಗಿರುವಂಥದ್ದು ಅಂತಲೇ ಹೇಳ್ಬೋದು. ಇದಕ್ಕೆ ನಾನೀಗ ಚಾಟ್ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಸಾಕು ಚಾಟ್ ಮಸಾಲೆ. ನೋಡಿ, ಕಾಳು ಮೆಣಸು, ನೋಡಿ ಕಾಳು ಮೆಣಸು ಸ್ವಲ್ಪ ಹಾಕ್ತಾಯಿದ್ದೀನಿ, ಅದು ಒಂದು 1/4 ಟೀ ಸ್ಪೂನಷ್ಟು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮನೆಯಲ್ಲೇ ಇರುವಂಥದ್ದನ್ನೇ ತೊಗೊಂಡು ಮಾಡ್ಬೋದು. ಇಲ್ಲಿ ನಾವು ಉಪ್ಪು ಕೂಡ ಜಾಸ್ತಿ ಸೇರಿಸ್ಲಿಕ್ಕೆ ಹೋಗಬೇಡಿ. ನೋಡಿ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇದಕ್ಕೆ ಕಾಯಿ ತುರಿ ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ಮಿಕ್ಸಿ ಮಾಡಿಟ್ಟಿರುವಂಥ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ, ಯಾಕಂದರೆ ತುರಿಲಿಕ್ಕೆ ಆಗಲಿಲ್ಲ, ಅದಕ್ಕಾಗಿ. ಈಗ ಇದನ್ನು ಸ್ಪೂನಿಂದ ನಾನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಥರ ಎಲ್ಲವನ್ನು. ಈಗ ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಫುಡ್ ಅಂತಲೇ ಹೇಳ್ಬೋದು. ಡಯಟ್ನವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ ನೋಡಿ ಈ ಥರ. ಮತ್ತು ಮಕ್ಕಳಿಗೆ ನೀವು ಈ ಥರ ಮಾಡಿಕೊಡಿ, ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ಯಾಕಂದರೆ ಇದರಲ್ಲಿ ದ್ರಾಕ್ಷಿ ಮತ್ತು ಇದನ್ನು ಎಲ್ಲ ಹಾಕಿರೋದ್ರಿಂದ ಮಸ್ತಾಗುತ್ತೆ. ಈಗ ದ್ರಾಕ್ಷಿ ಸೀಸನ್ ಇರೋದ್ರಿಂದ ದ್ರಾಕ್ಷಿ ಅಂತೂ ಸಿಕ್ಕೇ ಸಿಗುತ್ತೆ. ಟೇಸ್ಟಿಯಾಗಿರುವಂಥ ಇಲ್ಲಿ ಒಂದು ಉಸುಳಿ ಅಥವಾ ಇದು ಅನ್ಬೋದು, ತುಂಬ ಚೆನ್ನಾಗಿರುವಂಥ ಚಾಟ್ಸ್ ಅಂಥೇಳಿ. ಸಾಯಂಕಾಲ ಅಥವಾ ಬೆಳಿಗ್ಗೆ ಇನ್ನೊಂದೇನು ಗೊತ್ತಾ, ಇದನ್ನು ಸೈಡ್ ಡಿಶ್ ಆಗಿಯೂ ಕೂಡ ತಿಂತಾರೆ. ಇದಕ್ಕೆ ನೀವು ಬೇಕಾದರೆ ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು, ಆಪ್ಷನಲ್ ನಿಮಗೆ ಅದು. ನೋಡಿ, ಈ ಥರ ನಾನೀಗ ರೆಡಿ ಮಾಡಿದ್ದೇನೆ. ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಪದಾರ್ಥದಿಂದ ಒಂದು ಉಸುಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗಂತೂ ಇದು ರೆಡಿ ಆಗಿದೆಯಲ್ಲ. ಇದಕ್ಕೆ ಇನ್ನೊಂದು ಪದಾರ್ಥ ನಾನು ಹಾಕಬೇಕು. ಏನಪ್ಪ ಅಂದರೆ ಲಾಸ್ಟಲ್ಲಿ ಹಾಕಬೇಕು ಲಿಂಬೆ ರಸನ. ನೋಡಿ, ಇಲ್ಲಿ ಸ್ವಲ್ಪ, ಜಾಸ್ತಿ ಬೇಡ, ಮತ್ತು ಹುಳಿ ಆದರೆ ಯಾರೂ ತಿನ್ನಲ್ಲ. ನೋಡಿ, ಇದನ್ನು ಕೂಡ ಮಿಕ್ಸ್ ಮಾಡ್ತೇನೆ. ದ್ರಾಕ್ಷಿನೂ ಕೂಡ ಹುಳಿ ಇರುತ್ತೆ ಒಂದೊಂದು, ನೋಡಿ ಲಿಂಬೆ ರಸ ಹಾಕ್ಕೊಳ್ಳಿ. ಈಗ ಸರಿಯಾಗಿದೆ, ಕರೆಕ್ಟಾಗಿದೆ, ಈಗ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೇನೆ, ಇಲ್ಲ ಇದರಲ್ಲೇ ಬಿಡ್ತೇನೆ. ನೋಡಿ, ಈ ಥರ ಸೂಪರಾಗಿರುವಂಥ ಉಸುಳಿ ರೆಡಿಯಾಗಿದೆ.
ನೋಡಿ, ಈಗ ಗೋಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಸಲಾಡ ರೆಡಿ ಆಯಿತು ಫ್ರೆಂಡ್ಸ. ಮಾಡಿ ಇಟ್ಟೆ ಆವಾಗಲೇ. ಅದು ಬೆಳಕಿರ್ತನ ಮಾಡಿದೆ ಸ್ವಲ್ಪ. ಈಗ ಗೋಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಕಲರ್ ಅಂತೂ ಸೂಪರಾಗಿ. ಸ್ವಲ್ಪ ಹಿಟ್ಟು ನೆನಿಲಿಕ್ಕೆ ಬಿಡಬೇಕು, ಚೆನ್ನಾಗಿ ಅಕ್ಕವು. ಸಾಫ್ಟಾಗಿ ಗರಿ ಗರಿಯಾಗಿ ಕೂಡ. ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ಒಂದು ಗಂಟೆ ಅಥವಾ 1.5 ಗಂಟೆ ನೆನೆಲಿಕ್ಕೆ ಬಿಡಬೇಕು. ನೋಡಿ, ಈಗ ರೆಡಿಯಾಗಿದ್ದಾವೆ, ತಗೊಂಡ್ಬಿಡ್ತೇನೆ. ನೋಡಿ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಮಾತ್ರ ಗರಿ ಗರಿ, ಆಮೇಲೆ ಸಾಫ್ಟ್ ಆಗ್ತವೆ ಇವು ಕೂಡಲೇ. ಸ್ವಲ್ಪ ನಾವು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿರೋದ್ರಿಂದ ಗರಿ ಗರಿಯಾಗಿ ಬರ್ತಾವು. ತುಂಬ ಚೆನ್ನಾಗಿ ನೋಡಿ. ಮೇಡಮ್ ಅವರು ದೀಪ ಹಚ್ಚಕೈತ್ರು ಸಾಯಂಕಾಲ. ಸ್ವಲ್ಪ ಕೈಗೆ ಎಣ್ಣೆ ಸಾರಿ ನೀರು ತಗಸ್ಕೋಬೇಕಾಗುತ್ತೆ, ಅಂದರೆ ಮೈದಾ ಹಿಟ್ಟಲ್ವ, ಅದಕ್ಕಾಗಿ. ಬಿಟ್ಟ ತಕ್ಷಣ, ಎಣ್ಣೆ ಬಿಟ್ಟ ತಕ್ಷಣ ಮೇಲೆ ಎದ್ದು ಬರಬೇಕು, ಅಷ್ಟು ಎಣ್ಣೆ ಕಾಯಬೇಕು ಚೆನ್ನಾಗಿ. ಈ ಥರ ಎಷ್ಟಿಟ್ಟಾಗುತ್ತೋ ಅಷ್ಟು ನಮ್ಮ ತುಂಬ ದೊಡ್ಡ ದೊಡ್ಡದೆಲ್ಲ ಹಾಕ್ತಾರೆ, ನಾನು ಇಲ್ಲಿ ದೊಡ್ಡ ದೊಡ್ಡದೇನು ಹಾಕ್ತಾಯಿಲ್ಲ, ಸಣ್ಣ ಸಣ್ಣ ಹಾಕ್ತಾಯಿದ್ದೀನಿ. ಸೂಪರಾಗಿದೆ. ಹಿಟ್ಟು ನೆನಿಬೇಕು ಚೆನ್ನಾಗಿ, ಅಂದರೆ ನೆನೆದ್ರೆ ಒಳಗಡೆ ಎಲ್ಲ ಇದಾಗುತ್ತೆ, ತೂತು ತೂತು. ಇಲ್ಲಾಂದರೆ ಒಳಗಡೆ ಎಣ್ಣೆಯಲ್ಲಿ ಫ್ರೈ ಆಗೋದಿಲ್ಲ. ನೋಡಿ ಈಗ ಎಷ್ಟಾಯಿತು. ಸೊಳ್ಳೆ ಬರ್ತಾವೆ, ಹಾಕಿ ಸೊಳ್ಳೆ ಬರ್ತಾವೆ. ನೋಡಿ, ಶ್ರೇಯಮ್ಮ ದೀಪ ಹಚ್ಚಕತ್ತಾಳು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಬಂದು ಈಗ ಸೂಪರಾಗಿ ನೋಡಿ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ, ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ಬನ್ನಿ ತೋರಿಸ್ತೇನೆ ಯಾವ ಥರ ಬಂದಿದ್ದಾವೆ ಅಂತ ಹೇಳಿ. ನೋಡಿ ಇಲ್ಲಿ ಗೋಳಿ ಬಜ್ಜಿ ನೋಡಿ ಎಷ್ಟು ಚೆನ್ನಾಗಿ, ನಾನು ಚೂರು ಚೂರು ಹಾಕ್ತಾಯಿದ್ನಲ್ಲ ಆವಾಗಲೇ ನೋಡಿ, ಆದರೂ ಎಷ್ಟು ಚೆನ್ನಾಗಿ ಉಬ್ಬಿ, ಅಂದರೆ ಹಿಟ್ಟು ನೆನೆದ್ರೆ ಈ ಥರ ನಮಗೆ ಉಬ್ಬಿ ಬರ್ತವೆ. ಹಿಟ್ಟು ನೆನೆದಿದ್ದರೆ ಐತೆ ಉಂಟಲ್ಲ, ಗೊತ್ತಿಲ್ಲ ಯಾವ ಥರ ಬರ್ತವೆ, ಚೆನ್ನಾಗಿ ಬರಲ್ಲ ಫ್ರೆಂಡ್ಸ. ಇನ್ನೊಂದೇನು ಗೊತ್ತಾ, ನಾನು ಮನೆಯಲ್ಲಿ ಇವತ್ತು ಸಾಯಂಕಾಲ ತುಂಬ ದಿನ ಆಯಿತು ಗೋಳಿ ಬಜ್ಜಿ ಮಾಡಿರಲಿಲ್ಲ. ಇವತ್ತು ಯಜಮಾನ್ರು ಒಬ್ಬರೊಟ್ಟಿಗೆ ಡ್ರೈವಿಂಗ್ ಹೋಗಿದ್ದರು, ಅಲ್ಲಿ ತಿಂಡಿ ತಿನ್ನಂದ್ರಂತೆ. ನನಗೆ ಬೇಡ ಅಂಥೇಳಿ ಬಂದಿದ್ದಾರೆ ಅವರು. ಅವ್ರು ಏನು ಮಾಡಿದ್ದಾರೆ, ಒಂದು ಪ್ಲೇಟು ಕೊಟ್ಟು ಕಳಿಸಿದ್ದಾರೆ.
ಡ್ರೈವಿಂಗ್ ಹೋಗಿದ್ರಲ್ಲ, ಅವರು ಕೂಡ ಕೊಟ್ಟರು ಫ್ರೆಂಡ್ಸ, ಕೊಟ್ಟು ಕಳಿಸಿದ್ದಾರೆ ಒಂದು ಪ್ಲೇಟ್ ಹೋಟೆಲ್ದು. ನಾನು ಮನೇಲಿ ಕೂಡ ಅದನ್ನೇ ತಿಂಡಿ ಮಾಡ್ತಾಯಿದ್ದೆ. ಅವರು ಬೇಡ ಅಂದ್ರೂ ಕೊಟ್ಟಿದ್ದಾರೆ. ತಿನ್ನದೇ ಇದ್ದರೆ ಅವ್ರು ತಿಂತಿರ್ತಾರಲ್ಲ, ಪಾರ್ಸಲ್ ಕಟ್ಸ್ಕೊಂಬಂದ್ಬಿಡ್ತಾರೆ. ನೋಡಿ ಇಲ್ಲಿ ಹೋಟೆಲ್ದಿದು ನೋಡಿ, ಇದು ನಿಮಗೆ ಹೋಟೆಲ್ ಕೂಡ ಒಂದು ಕಟ್ ಮಾಡಿ ತೋರಿಸ್ತೇನೆ. ಇಲ್ಲಿ ನಾನು ಮಾಡಿರುವಂಥದ್ದು ಹೇಗಿದೆ ಅಂಥೇಳಿ ಇದನ್ನು ಕೂಡ ನಿಮಗೆ ಕಟ್ ಮಾಡಿ ತೋರಿಸ್ತೇನೆ. ಇದು ಹೋಟೆಲ್ದು ಸಾಂಬಾರು, ಯಾರೂ ತಿಂದೇ ಇಲ್ಲ. ಒಂದು ಪ್ಲೇಟ್ ಏನು ಕೊಟ್ಟಿದ್ದಾರಲ್ಲ, ಇಲ್ಲಿ ನಾಡಿ ಟೀಮಾರಿ ಚಟ್ನಿ ಮಾಡಿದ್ದೀನಿ ನಾನು. ಮತ್ತು ಸಲಾಡ್ ಕೂಡ ಮಾಡ್ತೇನೆ ಅಂತ ಹೇಳಿದ್ನೆಲ್ಲ, ಹೆಸರು ಕಾಳು ಸಲಾಡ್ ನೋಡಿ ಮಸ್ತಾಗಿದೆಯಲ್ಲ, ಟೇಸ್ಟಾಗಿ ಸೂಪರಾಗಿ ಬಂದಿದೆ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಒಂದೊಂದೇ ಕಡೆ ಆಗ್ತಾವೆ ಫ್ರೆಂಡ್ಸ. ಎರಡೂ ಕಡೆ ಕರೆಕ್ಟಾಗಿ ಬೇಯ್ಬೇಕು, ಕರಿಬೇಕಂದ್ರೆ ಎಣ್ಣೆಯಲ್ಲಿ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಈಗ ನೋಡಿ, ನಾನು ಎರಡೂ ಹೋಟೆಲ್ದು ಕಟ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ. ಹೋಟೆಲು ತಿಂಡಿ ನಾವು ಯಾವಾಗಲೂ ತರ್ಸೋಕೆ ಹೋಗಲ್ಲ. ಅಂದರೆ ಯಜಮಾನ್ರು ಈ ಥರ ಡ್ರೈವಿಂಗ್ ಹೋದರೆ ಅಲ್ಲಿ ತಿಂದೇ ಇದ್ದರೆ ಅವರು ಇರ್ತಾರಲ್ಲ ನಮ್ಮ ದನಿಯರು, ಯಾಕೆ ನೀನು ತಿನ್ನಲ್ಲ ಅಂಥೇಳಿ ಬೈದು ಕೊಡಿಸಿರ್ತಾರೆ. ಹಾಗಾಗಿ ಇವತ್ತು ಮನೆಯಲ್ಲಿ ಶ್ರೇಯ ಇದ್ದಾಳಲ್ಲ ಅಂಥೇಳಿ ಅವರು ತಿನ್ಲಿಕ್ಕೆ ಮನಸ್ಸಾಗಲಿಲ್ಲಂತೆ. ಮಧ್ಯಾಹ್ನ ಊಟ ಫುಲ್ಲು ಮಾಡಿ ಹೋಗಿದ್ದರು, ಹಾಗಾಗಿ ಹೊಟ್ಟೆ ಹಸು ಇಲ್ಲ ಅಂಥೇಳಿ ಅವ್ರು ತಿಂದೇ ಇಲ್ಲ. ಆದರೂ ಮತ್ತೆ ಬಿಟ್ಟಿಲ್ಲ, ಅವರು ಕಟ್ಟಿಸ್ಕೊಂಬಂದಿದ್ದಾರೆ ಪಾರ್ಸಲ್ ಮನೆಗೆ ತಂದರು. ಅಯ್ಯೋ ನಾನು ಅದನ್ನೇ ಮಾಡ್ತಾಯಿದ್ದೀನಿ ರೀ ಅಂದೆ ಅವರಿಗೆ, ಅವರು ಗೊತ್ತಿಲ್ಲ. ಅದಕ್ಕಾಗಿ ನೋಡಿ ಶ್ರೇಯಾ ಬಾಯಲ್ಲಿ ಬಾಯಲ್ಲಿ ಒಂಚೂರು ನೋಡಿ ಫ್ರೆಂಡ್ಸ, ಕೆಳಗೆ ಬಿತ್ತು. ಒಂದೇ ಕೈಯಿಂದ ಮೊಬೈಲು, ಒಂದು ಕೈಯಿಂದ ಇದನ್ನು ಮಾಡಿದರೆ ನೋಡಿ ಗೋಳಿ ಬಜ್ಜಿ. ನಾನು ಕೂಡ ಹೋಟೆಲ್ದವರಾಗಿ ದೊಡ್ಡ ದೊಡ್ಡದೇ ಮಾಡಿದ್ದೇನೆ, ಸಣ್ಣ ಸಣ್ಣದಂತೂ ಮಾಡ್ಲಿಕ್ಕೆ ಹೋಗಲ್ಲ, ಅದು ಕೆಳಗೆ ಬೀಳ್ತಾ ಇದೆಯಪ್ಪ ಎಣ್ಣೆ. ಈಗೆಲ್ಲ ಗ್ಯಾಸ್ ಕಟ್ಟಿ ಅದು ಕ್ಲೀನ್ ಮಾಡಿದ್ದೀನಿ ನಾನು ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಸಾಯಂಕಾಲ. ನೋಡಿ ಇಲ್ಲಿ ಫ್ರೆಂಡ್ಸ, ನಾನು ಮಾಡಿರೋಂಥ ಗೋಳಿ ಬಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಪಳ್ಳಾಗಿ ಬಂದಿದ್ದಾವೆಲ್ಲ, ಕಾಣ್ತಿರ್ಬೋದು ನಿಮಗೆ. ನೋಡಿ ಇಲ್ಲಿ ಹೋಟೆಲ್ದು 6, ಒಂದು ಪ್ಲೇಟಿಗೆ 6 ಕೊಡ್ತಾರೆ. ನೋಡಿ ಇಲ್ಲಿ ಕಟ್ಟಾಗಬೇಕಾದ್ರೆ ಎಷ್ಟು ಕಷ್ಟ ನೋಡಿ. ಹಿಟ್ಟು ಒಂಥರ ಹಾಗೇ ಇದೆ ನೋಡಿ, ಸಿಡಿತಾ ಇದೆ. ಇದು ನೋಡಿ ಹೇಗಿದೆ, ಈ ಥರ ಹೋಟೆಲ್ದು ಈ ಥರ ಬರುತ್ತೆ, ನಮ್ದು ಮಾಡಿದರೆ ಈ ಥರ ನೋಡಿ. ನಂದಕ್ಕೂ ನಾನು ಮಾಡಿರೋದಕ್ಕೂ ಅವ್ರ ಸೈಜು ಸೇಮ್ ಇದೆ ನೋಡಿ. ನಾನು ದೊಡ್ಡ ದೊಡ್ಡದೇ ಮಾಡಿದ್ದೇನೆ, ಆದರೆ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ತುಂಬ ಹೊತ್ತು ನೆನೆ ಇಟ್ಟಿದ್ದೆ ಫ್ರೆಂಡ್ಸ್ ಹಿಟ್ಟು, ಸ್ವಲ್ಪ ಚೆನ್ನಾಗಿ ಇದು ಕೂಡ ಮಾಡ್ತಾಯಿದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಇತ್ತು. ನಾನು ರಾತ್ರಿಗೆ ತುಂಬ ದಿನ ಆಯ್ತಲ್ಲ ಮಾಡಿರಲಿಲ್ಲ, ಸ್ವಲ್ಪ ಚೆನ್ನಾಗಿ ಆಗುತ್ತೆ, ತುಂಬ ದಿನ ಆಯ್ತು ತಿಂದಿಲ್ಲ ಅಂಥೇಳಿ ತಿಂದೀವಿ ಅಂತೀನಿ, ಮಾಡ್ತಾಯಿದ್ದೀನಲ್ವ, ಏನೇನೋ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ. ಈಗ ಸ್ವಲ್ಪ ಹೊರಗಡೆ ಕೂಡ ಹೋಗಿ ಬರೋದಿದೆ, ಇದನ್ನು ಮಾಡಿಟ್ಟು ಆಯಿತು ರೆಡಿ ಹಾಕಿನಿ. ಯಜಮಾನ್ರಿಗೆ ರೆಡಿಯಾಗಂತ ಹೇಳಿ ಹೋದರು. ನಮಗೆ ಟೈಮಿಂಗ್ ಇಲ್ಲ, ಯಾವಾಗ ಫೋನ್ ಬರುತ್ತೋ ಆವಾಗ ಹೋಗಿಬಿಡ್ತೇವೆ ನೋಡಿ. ಅಲ್ಲ ಶ್ರೇ, ಹಾಗಾಗಿ ಶ್ರೇಯಾ ಒಬ್ಬಳೇ ಇರ್ತಾಳೆ ಇನ್ನು ಮತ್ತೆ ಮನೆಯಲ್ಲಿ. ನಾನು ಯಜಮಾನ್ರು ಹೋಗಿ ಬರ್ತೇವೆ. ನೋಡಿ, ಈಗ ರೆಡಿಯಾಗಿದೆ. ನಾನು ಈ ಒಂದು ಸ್ವಲ್ಪ ಇಲ್ಲಿ ನಮ್ಮ ಅಮ್ಮರಿಗೆ ಗುಳಿ ಬಜ್ಜಿ ತೊಗೋತೇನೆ, ಒಂದು ಡಬ್ಬಿಗೆ ಹಾಕೋತೇನೆ. ಇದು ಸಣ್ಣದಾಗುತ್ತಾ ಡಬ್ಬಿ ಅವರಿಗೆ ಹಾಕೊಂಡೋಲಿಕ್ಕೆ ನೋಡ್ತೇನೆ, ಇದರೊಳಗಡೆ ಹಾಕೋತೇನೆ. ಚಟ್ನಿಗೆ ಒಂದು ಬೇಕಲ್ಲ, ಚಟ್ನಿ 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 ಇಲ್ಲಿದೆ, ಚಟ್ನಿ ಇಲ್ಲಿದೆ ನೋಡಿ. ಸಣ್ಣದು ಕಿಟ್ಲಿ ಇದು. ನಮ್ಮ ಕೊರೋನಾ ಟೈಮಲ್ಲಿ ನಮ್ಮ ಚಿಕ್ಕಪ್ಪ ಬರ್ತಿದ್ರಲ್ಲ, ಅವರೊಟ್ಟಿಗೆ ಡ್ರೈವರ್ ಬರ್ತಿದ್ರು ಫ್ರೆಂಡ್ಸ. ಆವಾಗ ಅವರಿಗೆ ಚಹಾ ಕುಡಿತಿದ್ರು. ಅವಾಗೆಲ್ಲ ಹೋಟೆಲೆಲ್ಲ ಬಂದಿದ್ದಲ್ಲ, ಆ ಟೈಮಲ್ಲಿ ಚಾಕ್ಕೋಸ್ಕರ ತಂದದ್ದು ಇದು ಕಿಟ್ಲಿ, ಚಿಕ್ಕದು, ಆರಬಾರ್ದು ಅಂಥೇಳಿ. ಹೀಗೆ ಆಗುತ್ತೆ. ಈಗ ಹಾಕಿ ಇಟ್ಕೋತೀನಿ, ಅವ್ರಿಗೊಂದು ಸ್ವಲ್ಪ ಚಟ್ನಿ ಸ್ವಲ್ಪ ಹಾಕಿ ಇಟ್ಕೊಂಡು ಮತ್ತೆ ಸಿಗ್ತೀನಿ.